ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಕವನ ಇನ್ಸ್ಪೈರ್ ಚಾನಲ್ಗೆ ಸ್ವಾಗತ. ಸೊ ಇವತ್ತು 10 ಹೆಸರಿಗೆ ಕವನವನ್ನು ಬರಿತೀನಿ. ಸೊ ಕಮೆಂಟ್ ಮಾಡಿದರೆ ನೀವು ಲಾಸ್ಟ್ ನಮ್ಮ ವಿಡಿಯೋದಲ್ಲಿ ಅಥವಾ ನಮ್ಮ ಒಂದು ಚಾನಲಲ್ಲಿ ಎಲ್ಲಾದರೂ ಕಮೆಂಟ್ ಮಾಡಿದರೆ ಆ ಕಮೆಂಟ್ಗಳನ್ನು ಪಿಕ್ ಮಾಡಿ ನಿಮ್ಮ ಹೆಸರಿಗೂ ಕೂಡ ಕವನವನ್ನು ಬರೆಯುವ ಪ್ರಯತ್ನ ಮಾಡ್ತಿದ್ದೀವಿ. ಸೊ ವಿಡಿಯೋನ ಫುಲ್ ನೋಡಿ, ಯಾಕಂದರೆ ನಿಮ್ಮ ಹೆಸರು ಕೂಡ ಬರ್ಬೋದು. ನಿಮ್ಮ ಹೆಸರು ಬಂದಿಲ್ಲ ಅಂತಂದರೆ ಮುಂದಿನ ವಿಡಿಯೋಗಳಲ್ಲಿ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಹೆಸರು ಕವನ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಸೊ ಲೈಕ್ ಮಾಡಿದ್ರಿ ಅನ್ಕೋತೀನಿ. ಸೊ ಲೈಕ್ ಮಾಡಿ ಮತ್ತು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈಗ ಹೊಸ ಪ್ರಯತ್ನವನ್ನು ಪ್ರೋತ್ಸಾಹ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ಮೊದಲ ಹೆಸರು ಸುಪ್ರಿಯಾ ಅಂತ. ಸೊ ಸುಪ್ರಿಯಾ ಅವರು ಕಮೆಂಟ್ ಮಾಡಿದರೆ ಸುಪ್ರಿಯಾ ಅವ್ರ ಬಗ್ಗೆ ಒಂದು ಕವನ. ನಿಮಗಿರಲಿ ಬದುಕಿನಲ್ಲಿ ಅಭಯ, ನಿಮ್ಮದು ಬೇರೆಯವರಿಗೆ ಸದಾ ಒಳ್ಳೆಯದನ್ನೇ ಬಯಸೋ ಕಾಯ, ಸದಾ ಸಾಧಿಸಿ ಮೆರೆಯಿರಿ ನೀವು ಸುಪ್ರಿಯಾ. ಸೊ ಸುಪ್ರಿಯಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಒಂದು ವರ್ಷ ಅಂತ. ಸೊ ವರ್ಷ ಅವರು ಕಮೆಂಟ್ ಮಾಡಿದರೆ ವರ್ಷ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ಮೊಗದಲ್ಲಿದೆ ಆಕರ್ಷ, ಸದಾ ನಿಮ್ಮ ಬದುಕಿನ ಪುಟದಲ್ಲಿರಲಿ ಹರ್ಷ, ಸದಾ ವಿಜೃಂಭಿಸುತ್ತಲೇ ನೀವು ವರ್ಷ. ಸೊ ವರ್ಷ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಒಂದು ರಂಜನ್ ಅಂತ. ಸೊ ರಂಜನ್ ಅವರು ಕಮೆಂಟ್ ಮಾಡಿದರೆ ರಂಜನ್ ಅವ್ರ ಬಗ್ಗೆ ಒಂದು ಕವನ. ಸದಾ ಒಳ್ಳೆಯತನಕ್ಕೆ ಕರಗುವುದು ನಿಮ್ಮ ಮನ, ನಿಮ್ಮ ಮಾತುಗಳೇ ಕೇಳಲು ಸಿಹಿಯಾದ ಪಾನ, ಸದಾ ರಾರಾಜಿಸುತ್ತಲೇ ನೀವು ರಂಜನ. ಸೊ ರಂಜನ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಅಪೂರ್ವ ಅಂತ. ಸೊ ಅಪೂರ್ವ ಅವರು ಕಮೆಂಟ್ ಮಾಡಿದರೆ ಅಪೂರ್ವ ಅವ್ರ ಬಗ್ಗೆ ಒಂದು ಕವನ. ನಿಮಗೆ ಅತಿ ಬೇಗ ಸಿಗಲಿ ನಿಮ್ಮ ಕನಸು ನನಸಾಗುವ ಅಭೂತಪೂರ್ವವಾದ ಪರ್ವ, ನಿಮಗಿಲ್ಲ ಆ ಕೆಟ್ಟ ಗರ್ವ, ಸದಾ ಅದ್ಭುತ ಬದುಕು ನಿಮ್ಮದಾಗಲಿ ಅಪೂರ್ವ. ಸೊ ಅಪೂರ್ವ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಲಕ್ಷ್ಮೀಕಾಂತ ಅಂತ. ಸೊ ಲಕ್ಷ್ಮೀಕಾಂತ ಅವರು ಕಮೆಂಟ್ ಮಾಡಿದರೆ ಅವರ ಬಗ್ಗೆ ಒಂದು ಕವನ. ಸದಾ ಒಳ್ಳೆತನ ಬಯಸುವುದೇ ನಿಮ್ಮ ಮತ, ನಿಮ್ಮ ಮನದಲ್ಲಿರಲಿ ಸದಾ ಹಿತ, ಸದಾ ಒಳ್ಳೆಯದಾಗಲಿ ನಿಮಗೆ ಲಕ್ಷ್ಮೀಕಾಂತ. ಸೊ ಲಕ್ಷ್ಮೀಕಾಂತ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಭುವನ್ ಅಂತ. ಸೊ ಭುವನ್ ಅವರು ಕಮೆಂಟ್ ಮಾಡಿದರೆ ಭುವನ್ ಅವ್ರ ಬಗ್ಗೆ ಒಂದು ಕವನ. ಬೇರೆಯವರ ನೋವಿಗೆ ಮಿಡಿಯುವ ಆ ನಿಮ್ಮ ಮನ, ನಿಮ್ಮ ಮನದಲ್ಲಿ ಅಡಗಿದೆ ದಟ್ಟವಾದ ಧನಾತ್ಮಕತೆಯ ಕಾನನ, ಸದಾ ಬೆಳಕಿರಲಿ ನಿಮ್ಮ ಬದುಕಿನಲ್ಲಿ ಭುವನ. ಸೊ ಭುವನ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಹರ್ಷಿತಾ ಅಂತ. ಸೊ ಹರ್ಷಿತಾ ಅವರು ಕಮೆಂಟ್ ಮಾಡಿದರೆ ಹರ್ಷಿತಾ ಅವ್ರ ಬಗ್ಗೆ ಒಂದು ಕವನ. ಸದಾ ಒಳ್ಳೆತನದ ಹಾದಿಯಲ್ಲಿ ನೀವು ಸಾಗುತ್ತಾ, ನಿಮ್ಮ ಮಾತುಗಳಲ್ಲಿದೆ ಒಂದು ಅದ್ಭುತ, ಸದಾ ಹರುಷ ತುಂಬಿರಲಿ ನಿಮ್ಮ ಬದುಕಿನಲ್ಲಿ ಹರ್ಷಿತಾ. ಸೊ ಹರ್ಷಿತಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ವಿಲಾಸ ಅಂತ. ಸೊ ವಿಲಾಸ ಅವರು ಕಮೆಂಟ್ ಮಾಡಿದರೆ ವಿಲಾಸ ಅವ್ರ ಬಗ್ಗೆ ಬಂದು ಕವನ. ಸಾಧನೆಯ ಪಥದಲ್ಲಿ ಎಂದಿಗೂ ಆಗದಿರಲಿ ನಿಮಗೆ ಆಯಾಸ, ಒಳ್ಳೆಯತನಕ್ಕೆ ನೀವು ಸದಾ ದಾಸ, ಸದಾ ಗೆಲುವಿನ ಗರಡಿಯಲ್ಲಿ ವಿರಾಜಮಾನರಾಗಿ ನೀವು ವಿಲಾಸ. ಸೊ ವಿಲಾಸ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಶ್ರೇಯಾ ಅಂತ. ಸೊ ಶ್ರೇಯಾ ಅವರು ಕಮೆಂಟ್ ಮಾಡಿದರೆ ಶ್ರೇಯಾ ಅವ್ರ ಬಗ್ಗೆ ಒಂದು ಕವನ. ಸದಾ ಒಳ್ಳೆಯದನ್ನೇ ಬಯಸೋದು ನಿಮ್ಮ ಕಾಯ, ನೀವಿದ್ದರೆ ಸಾಕು ಧನಾತ್ಮಕತೆಯ ಛಾಯ, ಸದಾ ಸುಮಧುರ ಬದುಕು ನಿಮ್ಮದಾಗಲಿ ಶ್ರೇಯ. ಸೊ ಶ್ರೇಯಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ನನ್ನ ಹೆಸರು ಬಂದು ತನುಜ ಅಂತ. ಸೊ ತನುಜ ಅವರು ಕಮೆಂಟ್ ಮಾಡಿದರೆ ತನುಜ ಅವ್ರ ಬಗ್ಗೆ ಬಂದು ಕವನ.
ಸದಾ ಧನಾತ್ಮಕತೆಯ ಚಿಂತಿಸೋ ಆ ನಿಮ್ಮ ಮನ ತಾಜಾ, ಬದುಕಿನಲ್ಲಿ ಸದಾ ಹೊಳೆಯಿರಿ ನೀವು ತನುಜ. ಸೊ ತನುಜ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇದೇ ರೀತಿ ನಿಮ್ಮ ಹೆಸರಿಗೂ ಕವನ ಬೇಕಿದ್ದಲ್ಲಿ ಹಿಂದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋಗೆ ಒಂದು ಲೈಕ್ ಮಾಡಿ. ಲೈಕ್ ಮಾಡೋದು ತುಂಬ ಇಂಪಾರ್ಟೆಂಟು. ಸೊ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಹೆಸರನ್ನ ಕೆಳಗಡೆ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಖಂಡಿತವಾಗ್ಲೂ ನಿಮ್ಮ ಹೆಸರಿಗೂ ಕವನ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಎಲ್ರಿಗೂ ನಮಸ್ಕಾರ. ನಮ್ಮ ಪ್ರಯತ್ನ ಇಷ್ಟ ಆಗ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ, ಮುಂದಿನ ವಿಡಿಯೋಗೆ ನೋಟಿಫಿಕೇಷನ್ ಬೆಲ್ ಐಕಾನನ್ನು ಆನ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ Karnataka.